ಯಾವುದೇ ವ್ಯವಸ್ಥೆಯಲ್ಲಿ, ಅದು ಸಾರ್ವಜನಿಕ ಕ್ಷೇತ್ರ ಇರ್ಬೋದು, ಇತ ಇತರ ಇರ್ಬೋದು, ಎಲ್ಲಾನು ಪರ್ಫೆಕ್ಟ್ ಇರೋದಿಲ್ಲ. ಅಂದ್ರೆ ಎಲ್ಲರೂ ಒಳ್ಳೆಯ ಅಧಿಕಾರಿಗಳೇ, ಅದು ಒಳ್ಳೆಯ ಸಿಬ್ಬಂದಿ ವರ್ಗನೇ ಅಂತಾನೆ ಇರೋದಿಲ್ಲ. ಅಂದ್ರೆ ಕೆಲಸದ ಮೇಲೆ ಎಲ್ಲ ಒಂದು ಒಂದು ಏಯ್ಟಿ ಪರ್ಸೆಂಟ್ ಅಥವಾ ಆ ಪರ್ಸೆಂಟೇಜ್ ಮೇ ವೇರಿ. ಕೆಲವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ, ಕೆಲವರು ಆವ್ರೇಜ್ ಇರ್ತಾರೆ, ಕೆಲವರು ವರ್ಸ್ಟ್ ಇರ್ತಾರೆ. ನಾವು ಯಾವಾಗಲೂ ಫೋಕಸ್ ಒಂದು ತುಂಬಾ ಚೆನ್ನಾಗಿ ಪರ್ ಎಷ್ಟೋ ಸರಿ ಹೇಳ್ತಾ ಇರ್ತಾರೆ, ನಮ್ಮ ಆಫೀಸ್ ನಡೀತಿರೋದೇ ಈ ನಾಲ್ಕು ಜನದಿಂದ, ಈ ರೀತಿ ಎಷ್ಟೋ ಸಂದರ್ಭದಲ್ಲೂ ನಾನು ಕೇಳ್ಪಟ್ಟಿದ್ದೇನೆ. ಸೊ ಹಾಗೆ ನೋಡೋದಾದ್ರೆ ಆ ಅದು ಎಲ್ಲಾ ಕಡೆ ಇರ್ತದೆ. ನಾವು ಒಂದು ಒಬ್ಬ ಅಧಿಕಾರಿಯಾಗಿ, ಒಬ್ಬ ಲೀಡರ್ ಆಗಿ, ಒಬ್ಬ ಹೆಡ್ ಆಫ್ the department ಆಗಿ ನಾವು ಅರ್ಥ ಮಾಡ್ಕೊಂಡಿರೋದು ಇಷ್ಟೇ. ಎಲ್ಲರನ್ನೂ ನೋಡ್ತೇವೆ, ಯಾರ್ಯಾರ್ದು ವೀಕ್ನೆಸ್, ನಾವು ಸ್ಟ್ರೆಂತ್ ಸ್ವ್ಯಾಟ್ ಅನಾಲಿಸಿಸ್ ಮಾಡ್ತೇವೆ, ಸ್ಟ್ರೆಂತ್ ಅಂಡ್ ವೀಕ್ನೆಸ್ ಅನಾಲಿಸಿಸ್ ಮಾಡ್ತೇವೆ. ಯಾರ್ದು ಏನ್ ಸ್ಟ್ರೆಂತ್ ಇದೆ, ನಾವು ಯಾವ ಜವಾಬ್ದಾರಿ ವಹಿಸಿದ್ರೆ ಅವರು ಯಾರು ಮಾಡ್ತಾರೆ, ಯಾರು ಮಾಡೋದಿಲ್ಲ. ಇನ್ನೊಬ್ರು ಕೆಲವರು ಮಾತಾಡೋದ್ರಲ್ಲೇ ತುಂಬಾ ಚೆನ್ನಾಗಿರ್ತಾರೆ, ಬಟ್ ವರ್ಕಲ್ಲಿ ಇರೋದಿಲ್ಲ. ಅವ್ರಿಗೆ ಮಾತಾಡೋ ಕೆಲಸನೇ ಕೊಡ್ಬೇಕು, ನೀವು ಇದನ್ನ ಪ್ರಚಾರ ಮಾಡ್ಬೇಕು, ಈ ವಿಷಯಗಳನ್ನ ಎಲ್ಲರಿಗೂ ಜನಗಳಿಗೆ ಮುಟ್ಟಿಸ್ಬೇಕು ಇರು. ಇನ್ನು ಕೆಲವರು ಇರ್ತಾರೆ, they are good at table but they can't go to the field. ಈ ರೀತಿಯಾಗಿ ಒಂದು ಎಲ್ಲ ಒಂದು ನೋಡಿ, ಅದು ಒಂದು ಒಂದು ಇನ್ಸ್ಟಿಟ್ಯೂಷನ್ ಅಂದ್ರೆ ಒಂದು ಒಂದು ಮನೆ ತರ, ಎಲ್ಲರೂ ಒಳ್ಳೆ ಒಂದೇ ತರ ಇರುವುದಿಲ್ಲ. We have to identify ಮತ್ತೆ ಅವರನ್ನ ಗೇರಪ್ ಮಾಡೋದು. ನಾನು ಒಬ್ಳೇ ಮಾಡ್ತೀನಿ, ನಾನು ಒಬ್ಳಿಂದನೇ ಎಲ್ಲ ಅನ್ನೋದು ಖಂಡಿತ ಸಾಧ್ಯನೇ ಇಲ್ಲ ಅಡ್ಮಿನಿಸ್ಟ್ರೇಷನ್ ಅಲ್ಲಿ. ನಮ್ಮ ತಂದೆಯವರು ಒಂದು ಪೆನ್ ಕೊಟ್ಟಾಗ ನಮ್ಮ ಪ್ರೆಸ್ನವರು ಎಷ್ಟು ಚೆನ್ನಾಗಿ ಹೇಳಿದ್ರು, ಅವರ ತಂದೆ ಗ್ರೀನ್ ಪೆನ್ ಕೊಟ್ರು ಅಂತ ಹೇಳಿ, ಹಸಿರು ಪೆನ್ನನ್ನ ಮಗಳಿಗೆ ಕೊಟ್ರು ಅಂತ ಒಂದು ರಿಪೋರ್ಟ್ ಆಯ್ತು, ನಾನು ನೋಡಿದೆ ಅದು ಸುವರ್ಣದಲ್ಲಿ ಎಲ್ಲೋ. ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ಅದರ ಅರ್ಥ ನೀವು ಮಗಳಿಗೆ ಚಮಚ ಕೈಯಲ್ಲಿ ಕೊಡಬೇಡಿ, ಕೈಯಲ್ಲಿ ಚಮಚ ಕೊಟ್ರೆ ಏನ್ ಮಾಡ್ತಾಳೆ ಅವಳು, ಅಡುಗೆ ಮನೇಲಿ ಹೋಗಿ ಅಡುಗೆ ಮಾಡ್ತಾ ಇರ್ತಾಳೆ. ಅದ್ರ ಬದಲಾಗಿ ಮಗಳಿಗೆ ಪೆನ್ ಕೊಡಿ, ಪೆನ್ ಕೊಟ್ರೆ ಅವಳು ವಿದ್ಯಾವಂತಳಾಗ್ತಾಳೆ. ವಿದ್ಯಾವಂತಳು ಆದ್ಮೇಲೆ ಹಸಿರು ಪೆನ್ ಕೊಡ್ತೀರಿ, ಹಸಿರು pen what in what it indicates? ಅಧಿಕಾರ, ಗೆಜೆಟೆಡ್ ಆಫೀಸರ್. ನೀನು ಒಬ್ಬ ಹಸಿರು ಪೆನ್ ಇಡಬೇಕಂದ್ರೆ you have to be gazetted officer, that is what it indicates. ಎಷ್ಟು ಚೆನ್ನಾಗಿ ಅವರು ಅದನ್ನ ಹೈಲೈಟ್ ಮಾಡಿಸಿದ್ರು. ಸೊ ಅಂದ್ರೆ ಒಂದು ಮಹಿಳೆಯರಿಗೆ ಒಂದು ಅವಕಾಶವನ್ನ ಕೊಟ್ರೆ, ಅಧಿಕಾರವನ್ನ ಕೊಟ್ರೆ ಖಂಡಿತ ಬದಲಾವಣೆ ಸಾಧ್ಯ. ಡೇ ಒನ್ ಇಂದನೇ ನಮ್ಗೆ ಫಸ್ಟ್ ಎಲ್ಲರೂ ಹೇಳಿದ್ದು ನನಗೆ ಒಂದೇ, ನೀವು ಹಾಸನದಲ್ಲಿ ರಿಪೋರ್ಟ್ ಮಾಡ್ಕೊಂತಿದ್ದೀರಿ, first challenge will be Hasanamba ಜಾತ್ರೆ. ಮೊದಲ ಚಾಲೆಂಜ್ ಅಂದ್ರೆ ಭಕ್ತಾದಿಗಳು ಹದಿನಾಲ್ಕು ಗಂಟೆ ಕ್ಯೂ ಅಲ್ಲಿ ನಿಂತ್ಕೊಳ್ತಾರೆ, ಅದು ತುಂಬಾನೇ ಕಷ್ಟವಾದ ಕೆಲಸ. ಸೊ ಅದನ್ನ ಆ ಟೈಮನ್ನ ಹೇಗೆ ರೆಡ್ಯೂಸ್ ಮಾಡಬಹುದು, ಅವರು ಸರಾಗವಾಗಿ ಸಂತೋಷವಾಗಿ ಒಂದು ಸ ಕಡಿಮೆ ಸಮಯದಲ್ಲಿ ದರ್ಶನ ಪಡೆದು ಹೇಗೆ ಒಬ್ಬ ಸಾಮಾನ್ಯ ಭಕ್ತರು ಹೇಗೆ ಹೋಗ್ಬೇಕು. ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಹೇಳ್ತಾರೆ, ಮೇಡಮ್ ಏನು ನಾವು ಏನ್ ಮಾಡಿದ್ರು ಅವರು ನೆಗೆಟಿವ್ನೇ ಹೈಲೈಟ್ ಮಾಡ್ತಾರೆ, ಅದನ್ನೇ ಮಾಡ್ತಾರೆ. ಅರೆ ನೀವು ಆ ತಪ್ಪು ಮಾಡಿದ್ರೆ ತಾನೇ ಅದು ಮಾಡೋದು ಅವರು, ನೀವು ಆ ತಪ್ಪು ಮಾಡಬಾರ್ದಾಗಿತ್ತು ಅಲ್ಲ. ಸೊ ಆಯ್ತು, ಅದನ್ನ ಏನಾಗಿದೆ ಅದನ್ನ ಕರೆಕ್ಷನ್ ಮಾಡ್ಕೊಳ್ಳೋಣ, ಆಯ್ತು ತಪ್ಪು ಆಗಿದೆನಾ, ಓಕೆ ಆಗಿದೆ, ಮುಂದೆ ತಪ್ಪು ಆಗ್ಬಾರ್ದು ಅಲ್ಲ, ಅದನ್ನಾದ್ರು ತಿದ್ಕೊಳಕ್ ಅವಕಾಶ ಇದೆಯಲ್ಲ ನಮ್ಗೆ.
ಸೊ ಮುಖ್ಯವಾಗಿ ನಮಗೆ ತುಂಬ ಚಾಲೆಂಜಿಂಗ್ ಆಗ್ತಾ ಇರೋದು ಈಗ ರೈತರ ಸಮಸ್ಯೆಗಳಲ್ಲಿ ಬಂದರೆ ಈ ಲ್ಯಾಂಡ್ ಅಕ್ವಿಸಿಷನ್ ಇಶ್ಯೂಗಳು ಭಾಳ ಇದೆ. ಪರಿಹಾರ ಕೊಡಲಿಕ್ಕೆ ಇನ್ನೂ ಅನೇಕ ಸ್ಕೀಮ್ಸ್, ನಾವೀಗ ನಮ್ಮದು ಅನೇಕ ನಮ್ಮ ನೀರಾವರಿ ಪ್ರಾಜೆಕ್ಟ್ಸ್ಗಳನ್ನ ನೋಡಲಿಕ್ಕೆ ಹೋದರೆ ಅಲ್ಲಿನ ಅಕ್ವಿಸಿಷನ್ ಮತ್ತು ಅವ್ರಿಗೆ ಕಂಪನ್ಸೇಷನ್ ಕೊಡಬೇಕಾಗಿರೋದು ತುಂಬ ಇಶ್ಯೂಗಳಿದೆ. That is a first priority ಆಗ್ತದೆ. ಇನ್ಫ್ರಾಸ್ಟ್ರಕ್ಚರ್ ವೈಸ್ ಆಗಿನೂ ಮತ್ತು ಈಗ ಕೆಲ ಮಿತಿಯಲ್ಲಿ ಈಗ ನಾವು ಲ್ಯಾಂಡ್ ಸ್ಲೈಡ್ಸ್ ಇರ್ಬೋದು, ಇದು ಇರ್ಬೋದು, ಮತ್ತು ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ ಅದು ಅಂತೂ ಜ್ವಲಂತ ಆಗಿಬಿಟ್ಟಿದೆ. ಇದು ನಗರಸಭೆ ಅಲ್ಲ, ಒಂದು ನಗರಸಭೆ ಇದ್ಬಿಟ್ಟು ಒಂದು ಮಹಾನಗರ ಪಾಲಿಕೆ ತುಂಬ ಒಳ್ಳೆಯ ವಿಚಾರ. ಯಾಕಂದರೆ ಸಿಬ್ಬಂದಿನೂ ನಮಗೆ ಹೆಚ್ಚಿನದಾಗಿ ಸಿಬ್ಬಂದಿ ಸಿಗ್ತಾರೆ ಮತ್ತು ಅನುದಾನನೂ ಸಹ ಹೆಚ್ಚಿನದಾಗಿ ಆಗುತ್ತೆ. ಅಷ್ಟೇ ಅಲ್ಲ, ಟ್ರಾಫಿಕ್ಕು ಮತ್ತು ಎಲ್ಲ ಈಗ ಜನಸಂದಣಿನೂ ಈಗ ಜಾಸ್ತಿ ಆಗಿದೆ. ಎಲ್ಲಿನೂ ಪಾರ್ಕಿಂಗ್ ಲಾಟ್ಸ್ ಇಲ್ಲ. ಒಂದು ಮಹಾನಗರ ಪಾಲಿಕೆಯ ಲಕ್ಷಣಗಳು ಬರಬೇಕಾಗ್ತದೆ. ಫಸ್ಟ್ ಟಾರ್ಗೆಟ್ is ನಮ್ಮ ಫುಟ್ಪಾತ್ಗಳು ಡೆವಲಪ್ ಆಗಬೇಕು. ಅದಕ್ಕೆ ನಾವು ಹೇಳ್ತೀವಿ ಪಾದಚಾರಿ ಆಂದೋಲನ ಆಗಬೇಕು ಹೇಳಬೇಕು ಅಂದರೆ. ಇಲ್ಲ ಪಾರ್ಕಿಂಗ್ ಇನ್ನೊಂದು ಹೇಳ್ಬೇಕಾದ್ರೆ ಹೇಳ್ತೇನೆ, ಕೆಲವು ಹೋಟೆಲ್ಸ್ ಇದೆ, ಕೆಲವು ಪ್ರೈವೇಟ್ ಹಾಸ್ಪಿಟಲ್ಸ್ ಇದೆ, ಇನ್ಸ್ಟಿಟ್ಯೂಷನ್ಸ್ ಇದೆ. ಕನ್ಸ್ಟ್ರಕ್ಷನ್ ಮಾಡುವಾಗ ಅವರು ಪಾರ್ಕಿಂಗ್ ಲಾಟ್ ಅಂತ ಮಾಡ್ಕೊಂಡಿದ್ದಾರೆ. ಬಟ್ ಈಗ ಅದನ್ನ ಲ್ಯಾಬೊರೇಟರಿ ಮಾಡಿದ್ದಾರೆ, ಗಾರ್ಬೇಜ್ ಇದು ಮಾಡಿದ್ದಾರೆ, ಅವರ ಏನೋ ಮಾಡಿದ್ದಾರೆ. ಮತ್ತೆ ರಸ್ತೆಗಳಲ್ಲಿ ಮಾತ್ರ ಸ ವೆಹಿಕಲ್ಸ್ ನಿಲ್ತಾ ಇದೆ. ಮಕ್ಕಳು ಸರ್ಕಾರಿ ಶಾಲೆಗೆ ಏಕೆ ಬರ್ತಿಲ್ಲ ಅನ್ನೋದನ್ನ ಮುಖ್ಯ ಕಾರಣ ನನ್ನ ಪ್ರಕಾರ ಗುಣಮಟ್ಟ ಅಂತಾನೆ ಅನ್ಸುತ್ತೆ. ನೀವು ಒಂದು ಅದೇ ನಾವು ಕೆ ಪಿ ಎಸ್ ಸಿ ಶಾಲೆಗಳಂತ ಮಾಡ್ತೀವಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ಸ್. ಅಲ್ಲಿ ಇಂಗ್ಲೀಷ್ ಮೀಡಿಯಂ, ಆಂಗ್ಲ ಭಾಷೆ ಮಾಧ್ಯಮ, ಎವ್ರಿಬಡಿ will, ಎಲ್ಲರೂ ಸಹ ಖುಷಿಯಾಗಿ ಜಾಯ್ನ್ ಆಗ್ಬಿ ಅಡ್ಮಿಷನ್ ಆಗಿಬಿಡುತ್ತೆ. ಸೊ ಹಾಗ ಹಾಗಾಗಿ ಯಾಕೆ ಮಕ್ಕಳು ಶಾಲೆಗೆ ಬರ್ತಿಲ್ಲ ಅನ್ನೋದಕ್ಕೆ ಅನೇಕ ವಿಷಯಗಳಿದೆ. ಸೊ ಒಂದೇ ಕಾರಣ ಇಲ್ಲ ಅದಕ್ಕೆ. ಬಟ್ ಒಂದಂತೂ ನಾನು ಒಪ್ಕೊಳ್ತೇನೆ, ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಳ್ಬೇಕು, ಅದು ನಮ್ಮ ಮೂಲ ಕರ್ತವ್ಯ ಅಂತಲೂ ಅನ್ಕೊಂತೇನೆ. ನನಗೆ ಇದು ಐಡಿಯಾನೇ ಇರಲಿಲ್ಲ ಹೊಯ್ಸಳ ಉತ್ಸವ ಅಂತ. ಇದು ತುಂಬ ಈ ಸರಿ ಅಟ್ಲೀಸ್ಟ್ ಈ ವರ್ಷ ನಾವು ಅದನ್ನ ಪ್ರಯತ್ನ ಮಾಡೋಣ. ಹೊಯ್ಸಳ ಉತ್ಸವ ಕ್ಷೇತ್ರ, ಕಲಾಕ್ಷೇತ್ರ, ಅದು ಕಲಾಭವನ ಯೂಸ್ ಮಾಡಿ ನಾವು ಅದನ್ನ ಪರ್ಮಿಷನ್ ತಗೊಂಡು ಅದನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಪ್ರಯತ್ನವನ್ನು ಖಂಡಿತ ಮಾಡ್ತೇವೆ, ಆಗುತ್ತೆ ಅಂತಲೂ ನನಗೆ ನಂಬಿಕೆ ಇದೆ. ಅದ್ರ ಪಕ್ಕದಲ್ಲಿ ಒಂದು ಜಾಗ ಇದೆ, ನೀವು ನೋಡಿರ್ಬೋದು. ಅದನ್ನ ಒಂದು ತಾಲೀಮು ಜಾಗ ಅಂತ ಮಾಡಿಬಿಟ್ರೆ ಇನ್ನೂ ಚೆನ್ನಾಗಿದೆ. ಇಲ್ಲಾಂದ್ರೆ ಅಲ್ಲಿ ಸುಮ್ಮನೆ ಹಾವು ಹುಳಗಳು ಎಲ್ಲ ಸೇರ್ಬಿಟ್ಟಿದೆ. ಆ ಜಾಗವನ್ನು ನಾವು ಉಪಯೋಗ ಮಾಡ್ಕೊಳ್ಳೋಣ. ಒಂದು ಪ್ಲಾನ್, ಒಂದು ಸಮಿತಿಯನ್ನ ರಚಿಸಿದ್ದೇನೆ. ಅದರಲ್ಲಿ ನಾವು ಬರೀ ಅಧಿಕಾರಿಗಳಿದ್ದಾರೆ, ಬಟ್ ನಾನು ಅಧಿಕಾರಿಗಳು ಬೇಡ, ಈ ರಂಗ ಕ್ಷೇತ್ರದಲ್ಲಿ ಒಂದು ಅನುಭವಿ ಇದ್ದವ್ರಿಗಾದ್ರೆ ನಮಗೆ ಗೊತ್ತಾಗೋದಿಲ್ಲ. ಅವರು ಇದ್ರೆ ನಮಗೆ ಒಂದು ಗೈಡ್ ಮಾಡ್ಲಿಕ್ಕೆ ಮೇಡಮ್ ಅನು ಒಂದು ಕಲಾಕ್ಷೇತ್ರ ಮಂಟಪ ಅಂದ್ರೆ ಹೇಗಿರ್ಬೇಕು, ಭವನ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ನಮಗೆ ಒಂದು ಐಡಿಯಾ ಕೊಡ್ತಾರೆ. ಅದನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಖಂಡಿತ ನಾನು ಪ್ರಯತ್ನ ಮಾಡ್ತೇನೆ. ಮತ್ತೆ.
ಜೇನುಗಿರಿ ಇದು ನಿಮ್ಮ ದನಿ, ನಿಮ್ಮ ದನಿ.